ಫೋನಿಲಿಂತ ಕೆಟ್ಟದು ಈಗಿನ ಜನ, ಫೋನಿಲಿಂತ ಕೆಟ್ಟದು ಈಗಿನ ಜನ. ಮನುಷ್ಯಾಗ ಕೆಡಿಸ್ಲಾಕ ಬಂದಿಲ್ಲ ಫೋನ, ತಿಳುಕೋರಿ ಜನ, ತಿಳುಕೋರಿ ಜನ. ಫೋನು ಕೆಡಿಸಿಲ್ಲ ಮನುಷ್ಯರ ತಲಿ ಕೆಟ್ಟದಣ್ಣ, ಫೋನು ಕೆಡಿಸಿಲ್ಲ ಮನುಷ್ಯರ ತಲಿ ಕೆಟ್ಟದಣ್ಣ.
ಆ ಸಾಲ ಸೋಲ ಮಾಡಿ ತೊಗತಾರ ಪೋನ, ಸಾಲ ಸೋಲ ಮಾಡಿ ತೊಗತಾರ ಪೋನ, ಹುಟ್ಟಿದ ಕೂಸಿನ ಕೈದಾಗ ಕೊಡತಾರ ಪೋನ. ಈಗಿನ ಜಮಾನ, ಈಗಿನ ಜಮಾನ, ಕಸುಗೊಂಡರ ಕೂಸೊಳತದ ಮಾಡಿರೋದಾನ, ಕಸುಗೊಂಡರ ಕೂಸೊಳತದ ಮಾಡಿರೋದಾನ.
ಆ ಹಾಲು ಕುಡಿಯುವ ಹಸಿ ಕೂಸಿಗಿಲ್ಲಣ್ಣ, ಹಾಲು ಕುಡಿಯುವ ಹಸಿ ಕೂಸಿಗಿಲ್ಲಣ್ಣ. ಕೈದಾಗ ಪೋನು ಕೊಟ್ರ ಕುಡುತ್ತಾವ ಸುಮುನ. ಶಾಂತಿ ಸಮಾಧಾನ, ಶಾಂತಿ ಸಮಾಧಾನ. ಕಾಲು ತಿಕ್ಕಿ ಅಳುತ್ತಾವ ಪೋನು ಕೊಡೋತಾನ, ಕಾಲು ತಿಕ್ಕಿ ಅಳುತ್ತಾವ ಪೋನು ಕೊಡೋತಾನ.
ಆ ನೋಡ್ತಾವ ಪೋನಿಗೆ ಬಿಟಕೋತೆ ಕಣ್ಣ, ನೋಡ್ತಾವ ಪೋನಿಗೆ ಬಿಟಕೋತೆ ಕಣ್ಣ, ಕಣ್ಣಿನ ದೃಷ್ಟಿ ಪೋನಿನ ಬೆಳಕು ಬೀಳೋಣ, ಮಬ್ಬು ಕಾಣೋಣ, ಮಬ್ಬು ಕಾಣೋಣ. ಸಣ್ಣ ವಯಸ್ಸಿನಲ್ಲಿ ಚಸಮ ಬಂತಣ್ಣ, ಸಣ್ಣ ವಯಸ್ಸಿನಲ್ಲಿ ಚಸಮ ಬಂತಣ್ಣ.
ಆ ಮಹಾರಾಷ್ಟ್ರದಲ್ಲಿ ಒಂದು ಊರಾದ ಸಣ್ಣ, ಮಹಾರಾಷ್ಟ್ರದಲ್ಲಿ ಒಂದು ಊರಾದ ಸಣ್ಣ. ಗಂಡ ಹೆಂಡತಿಯಾರ ಬಾಳ ಪ್ರೀತಿ ಮಾನ, ನಡಿಸರ ಜೀವನ, ನಡಿಸರ ಜೀವನ. ಅವರಿಗೊಂದು ಸಂತನ ಕೊಟ್ಟಿದ ಭಗವಾನ, ಅವರಿಗೊಂದು ಸಂತನ ಕೊಟ್ಟಿದ ಭಗವಾನ.
ಆ ಕೂಲಿ ಮಾಡಿ ಗಂಡ ಬರುತ್ತಾನ ದಿನ, ಕೂಲಿ ಮಾಡಿ ಗಂಡ ಬರುತ್ತಾನ ದಿನ, ಎಣತಿ ಹೇಳೋ ತಾಳೋ ಗಂಡ ಗೊಂದಿನ, ಕೇಳರಿ ಮಾತನ್ನ, ಕೇಳರಿ ಮಾತನ್ನ. ಮನೆಯಾಗೆ ಕುಂತು ಕುಂತು ಬ್ಯಾಸಾರೋ ನನ್ನ, ಮನೆಯಾಗೆ ಕುಂತು ಕುಂತು ಬ್ಯಾಸಾರೋ ನನ್ನ.
ಆ ಮಗ ದಿನ ಹಳುತದ ಮಾಡಲಿ ಏನ, ಮಗ ದಿನ ಹಳುತದ ಮಾಡಲಿ ಏನ. ಆಟ ಹಾಡುವ ಸಾಮಾನು ಇಲ್ಲ ಒಂದಾನ, ಅಳುತ್ತದ ಸುಮುನ, ಅಳುತ್ತದ ಸುಮುನ. ಟಿವಿ ಇಲ್ಲ ನೋಡಲಾಕ ಮಾಡಬೇಕೋ ಏನ, ಟಿವಿ ಇಲ್ಲ ನೋಡಲಾಕ ಮಾಡಬೇಕೋ ಏನ.
ಆ ಪೋನಾನ ತಂದು ಕೊಡರಿ ನಿಮ್ಮಯ ಮಗನ, ಪೋನಾನ ತಂದು ಕೊಡರಿ ನಿಮ್ಮಯ ಮಗನ, ನೋಡಕಾತ ಕುಡುತ್ತಾದೋ ಅವಾಗ ಸುಮ್ಮಾನ. ಶಾಂತಿ ಸಮಾಧಾನ, ಶಾಂತಿ ಸಮಾಧಾನ. ಹಿಂಗ ರಾತ್ರಿಗೆ ಗಂಡ ಹೊಡಿತಾಳೋ ಪಿನ್ನ, ಹಿಂಗ ರಾತ್ರಿಗೆ ಗಂಡ ಹೊಡಿತಾಳೋ ಪಿನ್ನ.
ಆ ಎಣತಿ ಮಾತು ಕೇಳಿ ತಂದು ಕೊಟ್ಟ ಪೋನ, ಎಣತಿ ಮಾತು ಕೇಳಿ ತಂದು ಕೊಟ್ಟ ಪೋನ. ಗಂಡ ನೆದುರಿಗೆ ಮಗನಿಗೆ ಕೊಡುತ್ತಾಳ ಪೋನ, ನೋಡಪ್ಪ ಮಗನ, ನೋಡಪ್ಪ ಮಗನ, ಗಂಡ ಹೋಗತನ ಮಾಡುತ್ತಾಳ ನೆವನ, ಗಂಡ ಹೋಗತನ ಮಾಡುತ್ತಾಳ ನೆವನ.
ಆ ಗಂಡ ಓದ ತಡ ನಿಲ್ದೆ ತಕ್ಷಣ, ಗಂಡ ಓದ ತಡ ನಿಲ್ದೆ ತಕ್ಷಣ, ಕೂಸಿನ ಕೈದಾಗೆಂದು ಕಸಗೊಂಡು ಪೋನ ನೋಡುತ್ತಾಳೋ ತಾನ, ನೋಡುತ್ತಾಳೋ ತಾನ. ಕೂಸಿನ ನೆವನ ಮಾಡಿ ತರೋ ಚಾಳೋ ಪೋನ, ಕೂಸಿನ ನೆವನ ಮಾಡಿ ತರೋ ಚಾಳೋ ಪೋನ.
ಆ ಗಂಡ ನಿಲ್ಲದ ಟೈಮಿಗೆ ಹಚ್ಚುತ್ತಳ ಗೆಳೆಯನ, ಗಂಡ ನಿಲ್ಲದ ಟೈಮಿಗೆ ಹಚ್ಚುತ್ತಳ ಗೆಳೆಯನ. ಕೂಸತ್ತರ ಕಬರಿಲ್ಲೋ ತಾಯಿಗೆ ಸ್ವಲ್ಪ ಮಾತೆಯ ಚೀನ, ಮಾತೆಯ ಚೀನ. ಗಂಡ ಬರುವ ಟೈಮಿಗೆ ಇಡುತ್ತಾಳ ಪೋನ, ಗಂಡ ಬರುವ ಟೈಮಿಗೆ ಇಡುತ್ತಾಳ ಪೋನ.
ಆ ಎಣತಿ ಆಟ ಗಂಡ ಗೊತ್ತಿಲ್ಲೋ ಏನ, ಎಣತಿ ಆಟ ಗಂಡ ಗೊತ್ತಿಲ್ಲೋ ಏನ, ಮುಗ್ಧ ಮನಸ್ಸಿನವನು ಕೇಳಲು ಸ್ವಲ್ಪನ, ಹುಚ್ಚು ಪೈಕಿ ನಮೂನ, ಹುಚ್ಚು ಪೈಕಿ ನಮೂನ. ರಾತ್ರಿಗೆ ಎದ್ದು ಮೆಸೇಜ್ ಮಾಡ್ತಾಳೋ ದಿನ, ರಾತ್ರಿಗೆ ಎದ್ದು ಮೆಸೇಜ್ ಮಾಡ್ತಾಳೋ ದಿನ.
ಆ ದುಡಿದು ದುಡಿದು ಗಂಡ ಹಾಗೆ ಹೈರಾಣ, ದುಡಿದು ದುಡಿದು ಗಂಡ ಹಾಗೆ ಹೈರಾಣ. ರಾತ್ರಿ ಗಂಡ ಹೆಂಡತಿ ಉಂಡು ಮಲಗೋಣ, ನಿದ್ದಿಯ ತೋಣ, ನಿದ್ದಿಯ ತೋಣ. ಅವನಿಗೇನೋ ಗೊತ್ತು ಇಂಥ ಹೊಲಸು ಎಣ್ಣ, ಅವನಿಗೇನೋ ಗೊತ್ತು ಇಂಥ ಹೊಲಸು ಎಣ್ಣ.
ಹಿಂಗೆ ನಡೀತು ಅಕಿಂದು ಕೆಲ ಸ್ವಲ್ಪದೇನ, ಹಿಂಗೆ ನಡೀತು ಅಕಿಂದು ಕೆಲ ಸ್ವಲ್ಪದೇನ. ಅವಳಿಗೆ ಅಂತ ಗೆಳೆಯ ಒಂದಿನ ಓಡಿ ಹೋಗೋಣ, ಓಡಿ ಹೋಗೋಣ, ರೆಡಿಯಾಗು ಬರತೀನಿ ಪೋನು ಮಾಡಿ ನಾನ, ರೆಡಿಯಾಗು ಬರತೀನಿ ಪೋನು ಮಾಡಿ ನಾನ.
ಆ ಎಳಿದಂಗೆ ರಾತ್ರಿಗೆ ರೆಡಿಯಾಗ್ಯಾಳಣ್ಣ, ಎಳಿದಂಗೆ ರಾತ್ರಿಗೆ ರೆಡಿಯಾಗ್ಯಾಳಣ್ಣ. ಪೋನು ಬಂತೋ ಗೆಳೆಯಂದು ಸುಳುವಿಲ್ಲ ಸ್ವಲ್ಪ ನಹ, ದಾಟಳ ಮನಿಯನ್ನ, ದಾಟಳ ಮನಿಯನ್ನ. ಗಂಡಾಗ ಕೂಸಿಗಿ ಬಿಟ್ಟು ಹಾದೆ ಕ್ಷಣ, ಗಂಡಾಗ ಕೂಸಿಗಿ ಬಿಟ್ಟು ಹಾದೆ ಕ್ಷಣ.
ಆ ಪೋನಿಲಿಂತ ಜೀವನ ಕೆಡತಾವ್ರಿ ಸುಮುನ, ಪೋನಿಲಿಂತ ಜೀವನ ಕೆಡತಾವ್ರಿ ಸುಮುನ. ಕೂಸು ಪೊನ ನೋಡದು ನೆವನ ಎಚ್ಚಿನ, ನೋಡ್ತಾರೋ ಪೋನ, ನೋಡ್ತಾರೋ ಪೋನ. ಹಿಂಗಾಗಿ ಮನೆ ಮುರಿತು ತಿಳ್ಕೋರಿ ಜಾನ, ಹಿಂಗಾಗಿ ಮನೆ ಮುರಿತು ತಿಳ್ಕೋರಿ ಜಾನ.
ಆ ಈಗಿನ ಹುಡುಗರು ಸಾಲಿ ಕಲಿತಾರಣ್ಣ, ಈಗಿನ ಹುಡುಗರು ಸಾಲಿ ಕಲಿತಾರಣ್ಣ. ಸರ್ಗಳು ಪಾಠ ಮಾಡೋದು ಕಮ್ಮಿ ಆದಣ್ಣ, ನೋಡುತ್ತಾರ ಪೋನ, ನೋಡುತ್ತಾರ ಪೋನ. ಆನ್ಲೈನ್ ಕ್ಲಾಸ್ ಅಂತೇಳಿ ಮಾಡ್ಯಾರ ನೆವನ, ಆನ್ಲೈನ್ ಕ್ಲಾಸ್ ಅಂತೇಳಿ ಮಾಡ್ಯಾರ ನೆವನ.
ಆ ಆನ್ಲೈನ್ ಕ್ಲಾಸ್ ಅಂತೇಳಿ ಫೋನ್ ತಗೋತಾರಣ್ಣ, ಆನ್ಲೈನ್ ಕ್ಲಾಸ್ ಅಂತೇಳಿ ಫೋನ ತಗೋತಾರಣ್ಣ. ಮನಿಯವ್ರ ಮುಂದ ಬರಿತಾರ ಮಾಡಿ ಕೇಸಿ ನೆವನ. ಮುಗದ ತಕ್ಷಣ ಮುಗದ ತಕ್ಷಣ ಮೆಸೇಜ್ ಮಾಡ್ತಾರ, ಫೋನ್ಯಾಗ ಮಾತಾಡ್ತಾರಣ್ಣ. ಮೆಸೇಜ್ ಮಾಡ್ತಾರ, ಫೋನ್ಯಾಗ ಮಾತಾಡ್ತಾರಣ್ಣ.
ಆ ಫೋನಿಂದು ಮುಗಿಸ್ತೀನಿ ಇಲ್ಲಿಗೆ ಪುರಾಣ, ಫೋನಿಂದು ಮುಗಿಸ್ತೀನಿ ಇಲ್ಲಿಗೆ ಪುರಾಣ. ಏಳು ಕೋತೆ ಹೋದಾರ ಫೋನಿನ ವರ್ಣ ಮುಗಿಯದಿಲ್ಲೋ ಪೂರ್ಣ, ಮುಗಿಯದಿಲ್ಲೋ ಪೂರ್ಣ. ತಿಳುಕೊಂಡು ಉಳಿಬೇಕೋ ಬುದ್ಧಿಗೇಡಿ ಜನ, ತಿಳುಕೊಂಡು ಉಳಿಬೇಕೋ ಬುದ್ಧಿಗೇಡಿ ಜನ.
ಆ ಮೊಗಲಿಯ ಹೆಸರಾದೋ ಬಂಗಾರ ವಾದಾನ, ಮೊಗಲಿಯ ಹೆಸರಾದೋ ಬಂಗಾರ ವಾದಾನ. ಲಾಲಾ ಸಾಹೇಬ ಪೀರ ಅಲ್ಲಿ ನೆನದಾನ, bhimaraya ಬರುದಾನ, bhimaraya ಬರುದಾನ. ಶ್ರೀಶೈಲ ನ್ಯೂಸ್ ನೋಡಿ ಮಾಡ್ಯಾನೋ ಫೋನ, ಶ್ರೀಶೈಲ ನ್ಯೂಸ್ ನೋಡಿ ಮಾಡ್ಯಾನೋ ಫೋನ.